ನೋಡಿ, ರಾಜ್ಯದಲ್ಲಿ ಒಂದ್ ಕಡೆ ಕ್ರೈಮ್ ರೇಟ್ ಹೆಚ್ಚಳ ಆಗ್ತಾ ಇದೆ, ಕಂಡ ಕಂಡಲ್ಲಿ ರಾಬರಿ ಸುದ್ದಿಗಳು, ಮತ್ತೊಂದು ಕಡೆ ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನ ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಕಿದ್ದಾರೆ. ಅಲ್ಲಿಗೆ ಗ್ಯಾಂಗ್ ರೇಪ್ ವಿಚಾರದಲ್ಲೂ ಕೂಡ ಡರ್ಟಿ ಪಾಲಿಟಿಕ್ಸ್ ಶುರುವಾಗ್ಬಿಟ್ಟಿದೆ ರಾಜ್ಯದಲ್ಲಿ. ಸಿಎಂ ಹೇಳಿಕೆ ವಿರುದ್ಧ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಅತ್ಯಾಚಾರ ಆಗೇ ಇಲ್ವಾ ಸಿಎಂ ಪ್ರಶ್ನೆ ಮಾಡಿದ್ರು. ಹಾಗಾಗಿ ಈಗ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯ ಮಾಡ್ತಿದ್ದಾರೆ. ರೇಪ್ ಕೇಸ್ನಲ್ಲಿ ಹೋಲಿಕೆ ರಾಜಕಾರಣ ಮಾಡಬಾರ್ದು, siddaramaiah ವಿರುದ್ಧ ಸಿಡಿದೆದ್ದಿದ್ದಾರೆ ಕಮಲ ಕಳಿಗ ಕಲಿಗಳು. ಬರೀ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಲ್ಲ, ಬಿಜೆಪಿ ಅವಧಿಯಲ್ಲೂ ಕೂಡ ಅತ್ಯಾಚಾರ ಪ್ರಕರಣಗಳಾಗಿದೆ, ರಾಬರಿ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸಿಎಂ ಅವರ ಹೇಳಿಕೆ ಇತ್ತು. ಅದಕ್ಕೆ ಈಗ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ.
ಕಾಲದಲ್ಲಿ ಯಾವುದು ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತವೆ. ಅವ್ರ ಮೇಲೆ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಆಡಳಿತ ಮೂಲಕ ಸಮರ್ಥಿಸ್ಕೋಬೇಕು, ಕೆಲಸದ ಮೂಲಕ ಸಮರ್ಥಿಸ್ಕೋಬೇಕು, ಕಾನೂನು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ಸಮರ್ಥಿಸ್ಕೋಬೇಕು. ಇಲ್ಲಿ ವಿಫಲತೆಗೆ ತಮ್ಮ ನ್ಯೂನತೆಗಳನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿಗಳು, ವಿಶೇಷ ಸರ್ಕಾರ ಅಂದರೆ ಇಂದಿನ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಅವರ ಹೇಳಿಕೆಗಳು, ಅವರ ಮಾತುಗಳು, ಅವರ ಆಡಳಿತ, ಹಾವ ಭಾವ. ನಿಜಕ್ಕೂ ಕರ್ನಾಟಕ ಎಂದೆಂದೂ ಇಂಥ ಒಂದು ಕೆಟ್ಟ ಆಡಳಿತ, ಕೆಟ್ಟ ಸರ್ಕಾರವನ್ನು ಎಂದೂ ಕಂಡಿಲ್ಲ. ಇಂಥ ಆಡಳಿತವನ್ನು, ನಾಯಕತ್ವವನ್ನು ಕೊಟ್ಟಿರುವಂಥ ಮುಖ್ಯಮಂತ್ರಿಗಳು ರೇಪನ್ನು ಸಮರ್ಥಿಸ್ಕೊಳ್ತಾರೆ. ಏನು ಮುಂಚೆ ಆಗಿಲ್ವಾ? ಆಯಿತು, ವಿಫಲತೆ ಆಗಿದೆ, ಸರಿಪಡಿಸ್ತೀವಿ, ಬಲಗೊಳಿಸ್ತೀವಿ, ಕ್ರಮ ವಹಿಸ್ತೀವಿ ನನ್ನ ರೇಪ್ನು ಸಮರ್ಥಿಸ್ಕೋತಾರೆ. ಯಾವ ರೀತಿ ಮುಖ್ಯಮಂತ್ರಿಗಳು, ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವ್ರಿಗೇನು ಪ್ರತಿಯೊಂದಕ್ಕೂ ಬಂಡತನ, ಸೂಕ್ಷ್ಮತೆಯನ್ನು ಕಳ್ಕೊಂಡು ಎಲ್ಲವನ್ನೂ ಸಮರ್ಥಿಸ್ಕೊಳ್ಳೋ, ಕೆಟ್ಟತನವನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿನೇ ಇಂದಿನ ಸಿದ್ದರಾಮಯ್ಯನವರು.
ಸರ್, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಒಂದ್ ಕಡೆ ರಾಬರಿ, ಮತ್ತೊಂದು ಕಡೆ.
ವಿಫಲನ ವಿಫಲನ ಇದೇನು ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋಂಥದ್ದಾಗಿದೆ. ಎಲ್ಲಿ ನೋಡ್ರು ದರೋಡೆ, ಎಲ್ಲಿ ನೋಡ್ರು ಬ್ಯಾಂಕ್ ದರೋಡೆ, ಇನ್ನೊಂದು ಮತ್ತೊಂದು, ಎಲ್ಲಿ ನೋಡ್ರು ಸುಲಿಗೆ, ಆತ್ಮಹತ್ಯೆ, ಎಲ್ಲ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ.
ನೋಡಿ, ರಾಜ್ಯದಲ್ಲಿ ಒಂದ್ ಕಡೆ ಕ್ರೈಮ್ ರೇಟ್ ಹೆಚ್ಚಳ ಆಗ್ತಾ ಇದೆ, ಕಂಡ ಕಂಡಲ್ಲಿ ರಾಬರಿ ಸುದ್ದಿಗಳು, ಮತ್ತೊಂದು ಕಡೆ ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನ ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಕಿದ್ದಾರೆ. ಅಲ್ಲಿಗೆ ಗ್ಯಾಂಗ್ ರೇಪ್ ವಿಚಾರದಲ್ಲೂ ಕೂಡ ಡರ್ಟಿ ಪಾಲಿಟಿಕ್ಸ್ ಶುರುವಾಗ್ಬಿಟ್ಟಿದೆ ರಾಜ್ಯದಲ್ಲಿ. ಸಿಎಂ ಹೇಳಿಕೆ ವಿರುದ್ಧ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಅತ್ಯಾಚಾರ ಆಗೇ ಇಲ್ವಾ ಸಿಎಂ ಪ್ರಶ್ನೆ ಮಾಡಿದ್ರು. ಹಾಗಾಗಿ ಈಗ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯ ಮಾಡ್ತಿದ್ದಾರೆ. ರೇಪ್ ಕೇಸ್ನಲ್ಲಿ ಹೋಲಿಕೆ ರಾಜಕಾರಣ ಮಾಡಬಾರ್ದು, siddaramaiah ವಿರುದ್ಧ ಸಿಡಿದೆದ್ದಿದ್ದಾರೆ ಕಮಲ ಕಳಿಗ ಕಲಿಗಳು. ಬರೀ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಲ್ಲ, ಬಿಜೆಪಿ ಅವಧಿಯಲ್ಲೂ ಕೂಡ ಅತ್ಯಾಚಾರ ಪ್ರಕರಣಗಳಾಗಿದೆ, ರಾಬರಿ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸಿಎಂ ಅವರ ಹೇಳಿಕೆ ಇತ್ತು. ಅದಕ್ಕೆ ಈಗ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ.
ಕಾಲದಲ್ಲಿ ಯಾವುದು ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಆಡಳಿತ ಮೂಲಕ ಸಮರ್ಥಿಸ್ಕೋಬೇಕು, ಕೆಲಸದ ಮೂಲಕ ಸಮರ್ಥಿಸ್ಕೋಬೇಕು, ಕಾನೂನು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ಸಮರ್ಥಿಸ್ಕೋಬೇಕು. ಇಲ್ಲಿ ವಿಫಲತೆಗೆ ತಮ್ಮ ನ್ಯೂನತೆಗಳನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿಗಳು, ವಿಶೇಷ ಸರ್ಕಾರ ಅಂದರೆ ಇಂದಿನ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಅವರ ಹೇಳಿಕೆಗಳು, ಅವರ ಮಾತುಗಳು, ಅವರ ಆಡಳಿತ, ಹಾವ ಭಾವ. ನಿಜಕ್ಕೂ ಕರ್ನಾಟಕ ಎಂದೆಂದೂ ಇಂಥ ಒಂದು ಕೆಟ್ಟ ಆಡಳಿತ, ಕೆಟ್ಟ ಸರ್ಕಾರವನ್ನು ಎಂದೂ ಕಂಡಿಲ್ಲ. ಇಂಥ ಆಡಳಿತವನ್ನು, ನಾಯಕತ್ವವನ್ನು ಕೊಟ್ಟಿರುವಂಥ ಮುಖ್ಯಮಂತ್ರಿಗಳು ರೇಪನ್ನು ಸಮರ್ಥಿಸ್ಕೊಳ್ತಾರೆ. ಏನು ಮುಂಚೆ ಆಗಿಲ್ವಾ? ಆಯಿತು, ವಿಫಲತೆ ಆಗಿದೆ, ಸರಿಪಡಿಸ್ತೀವಿ, ಬಲಗೊಳಿಸ್ತೀವಿ, ಕ್ರಮ ವಹಿಸ್ತೀವಿ ನನ್ನ ರೇಪ್ನು ಸಮರ್ಥಿಸ್ಕೋತಾರೆ. ಯಾವ ರೀತಿ ಮುಖ್ಯಮಂತ್ರಿಗಳು, ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವ್ರಿಗೇನು ಪ್ರತಿಯೊಂದಕ್ಕೂ ಬಂಡತನ, ಸೂಕ್ಷ್ಮತೆಯನ್ನು ಕಳ್ಕೊಂಡು ಎಲ್ಲವನ್ನೂ ಸಮರ್ಥಿಸ್ಕೊಳ್ಳೋ, ಕೆಟ್ಟತನವನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿನೇ ಇಂದಿನ ಸಿದ್ದರಾಮಯ್ಯನವರು.
ಸರ್, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಒಂದ್ ಕಡೆ ರಾಬರಿ, ಮತ್ತೊಂದು ಕಡೆ.
ವಿಫಲನ ವಿಫಲನ ಇದೇನು ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋಂಥದ್ದಾಗಿದೆ. ಎಲ್ಲಿ ನೋಡ್ರು ದರೋಡೆ, ಎಲ್ಲಿ ನೋಡ್ರು ಬ್ಯಾಂಕ್ ದರೋಡೆ, ಇನ್ನೊಂದು ಮತ್ತೊಂದು, ಎಲ್ಲಿ ನೋಡ್ರು ಸುಲಿಗೆ, ಆತ್ಮಹತ್ಯೆ, ಎಲ್ಲ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ.
ನೋಡಿ, ರಾಜ್ಯದಲ್ಲಿ ಒಂದ್ ಕಡೆ ಕ್ರೈಮ್ ರೇಟ್ ಹೆಚ್ಚಳ ಆಗ್ತಾ ಇದೆ, ಕಂಡು ಕಂಡಲ್ಲಿ ರಾಬರಿ ಸುದ್ದಿಗಳು, ಮತ್ತೊಂದು ಕಡೆ ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನ ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಅಲ್ಲಿಗೆ ಗ್ಯಾಂಗ್ ರೇಪ್ ವಿಚಾರದಲ್ಲೂ ಕೂಡ ಡರ್ಟಿ ಪಾಲಿಟಿಕ್ಸ್ ಶುರುವಾಗ್ಬಿಟ್ಟಿದೆ ರಾಜ್ಯದಲ್ಲಿ. ಸಿಎಂ ಹೇಳಿಕೆ ವಿರುದ್ಧ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಅತ್ಯಾಚಾರ ಆಗೇ ಇಲ್ವಾ ಸಿಎಂ ಪ್ರಶ್ನೆ ಮಾಡಿದ್ರು. ಹಾಗಾಗಿ ಈಗ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯ ಮಾಡ್ತಿದ್ದಾರೆ. ರೇಪ್ ಕೇಸ್ನಲ್ಲಿ ಹೋಲಿಕೆ ರಾಜಕಾರಣ ಮಾಡಬಾರ್ದು, siddaramaiah ವಿರುದ್ಧ ಸಿಡಿದೆದ್ದಿದ್ದಾರೆ ಕಮಲ ಕಳಿಗ ಕಲಿಗಳು. ಬರೀ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಲ್ಲ, ಬಿಜೆಪಿ ಅವಧಿಯಲ್ಲೂ ಕೂಡ ಅತ್ಯಾಚಾರ ಪ್ರಕರಣಗಳಾಗಿದೆ, ರಾಬರಿ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸಿಎಂ ಅವರ ಹೇಳಿಕೆ ಇತ್ತು. ಅದಕ್ಕೆ ಈಗ ಕೇಸರಿ ನಾಯಕರು ಸಿಡಿದೆದ್ದಿದ್ದಾರೆ.
ಕಾಲದಲ್ಲಿ ಯಾವುದು ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಆಡಳಿತ ಮೂಲಕ ಸಮರ್ಥಿಸ್ಕೋಬೇಕು, ಕೆಲಸದ ಮೂಲಕ ಸಮರ್ಥಿಸ್ಕೋಬೇಕು, ಕಾನೂನು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ಸಮರ್ಥಿಸ್ಕೋಬೇಕು. ಇಲ್ಲಿ ವಿಫಲತೆಗೆ ತಮ್ಮ ನ್ಯೂನತೆಗಳನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿಗಳು, ವಿಶೇಷ ಸರ್ಕಾರ ಅಂದರೆ ಇಂದಿನ ಕಾಂಗ್ರೆಸ್ ಸರ್ಕಾರ. ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಅವರ ಹೇಳಿಕೆಗಳು, ಅವರ ಮಾತುಗಳು, ಅವರ ಆಡಳಿತ, ಹಾವ ಭಾವ. ನಿಜಕ್ಕೂ ಕರ್ನಾಟಕ ಎಂದೆಂದೂ ಇಂಥ ಒಂದು ಕೆಟ್ಟ ಆಡಳಿತ, ಕೆಟ್ಟ ಸರ್ಕಾರವನ್ನು ಎಂದೂ ಕಂಡಿಲ್ಲ. ಇಂಥ ಆಡಳಿತವನ್ನು, ನಾಯಕತ್ವವನ್ನು ಕೊಟ್ಟಿರುವಂಥ ಮುಖ್ಯಮಂತ್ರಿಗಳು ರೇಪನ್ನು ಸಮರ್ಥಿಸ್ಕೊಳ್ತಾರೆ. ಏನು ಮುಂಚೆ ಆಗಿಲ್ವಾ? ಆಯಿತು, ವಿಫಲತೆ ಆಗಿದೆ, ಸರಿಪಡಿಸ್ತೀವಿ, ಬಲಗೊಳಿಸ್ತೀವಿ, ಕ್ರಮ ವಹಿಸ್ತೀವಿ ಅನ್ನೋದನ್ನ ರೇಪ್ನು ಸಮರ್ಥಿಸ್ಕೋತಾರೆ. ಯಾವ ರೀತಿ ಮುಖ್ಯಮಂತ್ರಿಗಳು, ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವ್ರಿಗೇನು ಪ್ರತಿಯೊಂದಕ್ಕೂ ಬಂಡತನ, ಸೂಕ್ಷ್ಮತೆಯನ್ನು ಕಳ್ಕೊಂಡು ಎಲ್ಲವನ್ನೂ ಸಮರ್ಥಿಸ್ಕೊಳ್ಳೋ, ಕೆಟ್ಟತನವನ್ನು ಸಮರ್ಥಿಸ್ಕೊಳ್ಳುವಂಥ ವಿಶೇಷ ಮುಖ್ಯಮಂತ್ರಿನೇ ಇಂದಿನ ಸಿದ್ದರಾಮಯ್ಯನವರು.
ಸರ್, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಕಾನೂನು ಸುವ್ಯವಸ್ಥೆ ಪದೇ ಪದೇ ವಿಫಲ ಆಗ್ತಾ ಇರುವಂಥದ್ದು, ಒಂದ್ ಕಡೆ ರಾಬರಿ, ಮತ್ತೊಂದು ಕಡೆ.
ವಿಫಲನ ವಿಫಲನ ಇದೇನು ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋಂಥದ್ದಾಗಿದೆ. ಎಲ್ಲಿ ನೋಡ್ರು ದರೋಡೆ, ಎಲ್ಲಿ ನೋಡ್ರು ಬ್ಯಾಂಕ್ ದರೋಡೆ, ಇನ್ನೊಂದು ಮತ್ತೊಂದು, ಎಲ್ಲಿ ನೋಡ್ರು ಸುಲಿಗೆ, ಆತ್ಮಹತ್ಯೆ, ಎಲ್ಲ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ.
ಕೊಲೆಯಾರೋಪಿ ದರ್ಶನ್ಗೆ ಮಂಜೂರಾಯಿತು ಜಾಮೀನು.
ಹೈಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಮಂಜೂರಾಗಿದೆ ನಟ ದರ್ಶನ್ಗೆ.
ಜಾಮೀನು ಬಾಂಡ್ಗೆ ಸಹಿ, ಪುನಃ ಆಸ್ಪತ್ರೆಗೆ ದಾಖಲು.
ಕೋರ್ಟ್ ಹಾಲ್ನಲ್ಲೇ ಸಹಿ ಪಡೆಯೋದಕ್ಕೆ ಸಮ್ಮತಿ ಸಿಕ್ಕಿದೆ.
ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ ಇಂಚಿಂಚು ಮಾಹಿತಿ.
ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಿರಂತರವಾಗಿ ದರ್ಶನ್ ಅವರ ಕಾರನ್ನ ಚೇಸ್ ಮಾಡ್ತಾ ಇರುವ ಏಕೈಕ ಮೀಡಿಯಾ Republic Kannada.
ರಿಪಬ್ಲಿಕ್ ಕನ್ನಡದಲ್ಲಿ ಸ್ಯಾಂಡಲ್ವುಡ್ ತಾರೆಯರು.
ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು.
ನಾವು ಲಾ ಅಲ್ಲ, ಅವ್ರ ಜೀವನದಲ್ಲಿ ನಾವು ಭಾಗಿನೇ ಆಗಿಲ್ಲ.